ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? Sakkath Santhu ಚಾನಲ್ಗೆ ಸ್ವಾಗತ. ಇವತ್ತಿನ ಕಾಲಕ್ಕೆ ಮನೆ ಬಾಡಿಗೆ ಹುಡುಕ್ತಾ ಇದ್ದೀರಾ, ನಾನು ಬಾಡಿಗೆಗೆ ಒಂದು ಮನೆಯನ್ನ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀರಾ ಅಂದ್ರೆ ನಿಮಗೆ ಒಂದು ಶುಭ ಸುದ್ದಿ ಇದೆ, ಒಂದು ಗುಡ್ ನ್ಯೂಸ್ ತಗೊಂಡಿದ್ದೀನಿ. ಏನಪ್ಪ ಇದು ಗುಡ್ ನ್ಯೂಸ್ ಅಂದ್ರೆ, ನಿಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ ಇವತ್ತಿಗೆ ನಾವು ಬಾಡಿಗೆ ಮನೆ ಮಾಡಬೇಕು ಅಂದ್ರೆ ಬೆಂಗಳೂರಂತ ಪಟ್ಟಣದಲ್ಲಿ, ಬೆಂಗಳೂರಂತ ನಗರ ಪ್ರದೇಶಗಳಲ್ಲಿ ತುಂಬಾ ಕಷ್ಟ ಆಗಿದೆ. ಯಾಕೆಂದ್ರೆ ಕೋವಿಡ್ ಟೈಮಲ್ಲಂತೂ ಒಂದ್ ಮಟ್ಟಕ್ಕೆ ಬಾಡಿಗೆಗಳೆಲ್ಲ ಕಮ್ಮಿ ಇತ್ತು. ಕೋವಿಡ್ ಮುಗ್ದಿ 3ರಿಂದ 4 ವರ್ಷ ಕಳೆದಿದೆ. ಇವಾಗ ಈ ಬಾಡಿಗೆಗಳು ತುಂಬಾ ಜಾಸ್ತಿ ಆಗ್ತಾ ಇದೆ. ಬೆಂಗಳೂರಲ್ಲಿ ಬಾಡಿಗೆ ಮನೆ ಮಾಡಬೇಕು ಅಂತದ್ರಲ್ಲೂ ಕೋರಮಂಗಲ, ವೈಟ್ ಫೀಲ್ಡ್, ಸರ್ಜಾಪುರ ರೋಡು, ಬೆಲಂದೂರಲ್ಲಿ ಏನಾದ್ರು ಬಾಡಿಗೆ ಮನೆ ಮಾಡಬೇಕು ಅಂದ್ರೆ ಸಿಕ್ಕಾಪಟ್ಟೆ ಬಾಡಿಗೆ ಕೂಡ ಜಾಸ್ತಿ ಆಗೋಗಿದೆ. 30,000 40,000ದವರೆಗೂ ನಿಮ್ಗೆ ಬಾಡಿಗೆ ಆಗೇ ಆಗುತ್ತೆ. ಇಂಥ ಆ ಬಾಡಿಗೆ ಕಟ್ಟಕ್ಕಾಗಲ್ಲ ಅನ್ನೋರು ಏನ್ ಮಾಡ್ತಾರೆ, ಸ್ವಲ್ಪ ಮಟ್ಟಿಗೆ ಔಟ್ಸ್ಕರ್ಟ್ಸ್ ಅಥವಾ ಹೊರವಲಯದಲ್ಲಿ ಮನೆಗಳನ್ನ ಮಾಡ್ತಾರೆ. ದೂರ ದೂರ ಪ್ರಯಾಣ ಮಾಡಿ ಆಫೀಸ್ಗಳಿಗೆ ರೀಚ್ ಆಗ್ತಾ ಇರ್ತೀರಾ. ಅಂಥವ್ರಿಗೆ ಒಂದು ಮಟ್ಟಕ್ಕೆ ಶುಭ ಸುದ್ದಿ ಇದಾಗಿದೆ. ಏನಪ್ಪ ಇದು ಶುಭ ಸುದ್ದಿ ಅಂತಂದ್ರೆ, ರಿಯಲ್ ಎಸ್ಟೇಟ್ ತಜ್ಞರೇನಿದ್ದಾರೆ, ರಿಯಲ್ ಎಸ್ಟೇಟ್ ನ ಅನಾಲಿಸಿಸ್ ಮಾಡೋರು, ಅವರು ಒಂದು ಶುಭ ಸುದ್ದಿ ಕೊಟ್ಟಿದ್ದಾರೆ. ಏನಂತಂದ್ರೆ, ಇವಾಗ ರೆಂಟ್ಗಳಿರ್ಬೋದು, ಅದು 5ರಿಂದ 10% ಅಷ್ಟು ಕಡಿಮೆ ಆಗ್ತಾ ಈಗ ಆಗುತ್ತಂತೆ. ಯಾವಾಗ ಅಂತಾರೆ, ಇನ್ನ 1ರಿಂದ 2 ವರ್ಷದಲ್ಲಿ ಪ್ರತಿ ವರ್ಷವೂ 5ರಿಂದ 10% ಅಷ್ಟು ರೆಂಟ್ ಏನಾಗುತ್ತೆ, ಬಾಡಿಗೆ ಏನಾಗುತ್ತೆ ಮನೆಗಳದ್ದು, ಅದು ಕಮ್ಮಿ ಆಗುತ್ತೆ. 2 BHK ಇರ್ಬೋದು, 1 BHK ಇರ್ಬೋದು, 1 RKಗಳು ಈ ಮನೆಗಳದ್ದು ಕಮ್ಮಿ ಆಗುತ್ತಂತೆ. ಯಾಕೆ ಅಂತ ನೀವೇನಾದ್ರು ಕೇಳಿದ್ರೆ, ಈ ಕೇಂದ್ರ ಪ್ರದೇಶಗಳು ಅಂತ ಏನ್ ಕರಿತೀವಿ, ಹಳೆ ಹಳೆ ಏರಿಯಾ ಅಲ್ಲ, ಹೊಸ ಅಪ್ಡೇಟೆಡ್ ಏರಿಯಾಗಳು, ಈ ವೈಟ್ ಫೀಲ್ಡ್ ಸೈಡ್ ಇರ್ಬೋದು, ಬೆಲಂದೂರ್ ಸೈಡ್ ಇರ್ಬೋದು, ಸರ್ಜಾಪುರ್ ರೋಡ್ ಸೈಡ್ ಇರ್ಬೋದು, ಈ ಕಡೆ ಎಲ್ಲ HSR ಇರ್ಬೋದು, ಈ ಏರಿಯಾಗಳೇನಾಗ್ತಿದೆ ಈಗ ಈಗ ಡೆವಲಪ್ ಆಗಿರೋದು. ಅದರಲ್ಲೂ ರೆಂಟ್ ಸಿಕ್ಕಾಪಟ್ಟೆ ಜಾಸ್ತಿ ಆಗಿದೆ. ಏನಾಗಿದೆ ಅಂತಂದ್ರೆ, ಇತ್ತೀಚೆಗೆ 30ರಿಂದ 40% ಅಷ್ಟು ಕೂಡ ಬಾಡಿಗೆಗಳು ಕೂಡ ಜಾಸ್ತಿ ಮಾಡ್ತಾರೆ. ಪ್ರತಿ ವರ್ಷನೂ 30-40% ಜಾಸ್ತಿ ಆಗ್ತಿದೆ. ಸರ್ಕಾರ ಹೇಳೋ ಪ್ರಕಾರ ಅಥವಾ ರೂಲ್ಸ್ ಪ್ರಕಾರ 5ರಿಂದ 10% ಮಾಡಬೇಕು, 5ರಿಂದ 10%ಗಿಂತ ಜಾಸ್ತಿ ಮಾಡಬಾರ್ದು ಅಂತ ಕೂಡ ಕರೀತಾರೆ. ಆದ್ರೆ ಯಾರು ಇದನ್ನ ಫಾಲೋ ಮಾಡಲ್ಲ. ಅವ್ರ ಮನಸ್ಸೋ ಇಚ್ಛೆ, ಈ ಏರಿಯಾದಲ್ಲಿ ಜಾಸ್ತಿ ಇದೆ, ನಾ ಕೇಳಿದಷ್ಟು ಕೊಡ್ತಾರೆ ಹಣ ಅಂತ ಕೂಡ ಜನರು ದುಡ್ಡನ್ನ ಜಾಸ್ತಿ ಮಾಡ್ತಾನೆ ಇದ್ದಾರೆ. ಅಂಥವ್ರಿಗೆ ಇವಾಗ ಏನಾಗ್ತಿದೆ ಅಂದ್ರೆ, ತುಂಬಾ ಜನ ಏನಂದ್ರೆ ಬಾಡಿಗೆ ಮನೆಯಿಂದ ಸ್ವಂತ ಮನೆಗಳನ್ನ ಕೂಡ ತಗೋತಾ ಇದ್ದಾರೆ. ಆ ಕಾರಣಕ್ಕೋಸ್ಕರನೂ ಕೂಡ ಬಾಡಿಗೆ ಮನೆಯ ಬೆಲೆಗಳು ಕೂಡ ಕಮ್ಮಿ ಆಗ್ತಿದೆ ಅಂತ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಏನಂತಂದ್ರೆ, ವೈಟ್ ಫೀಲ್ಡ್ ಇವಾಗೇನು ಸಿಕ್ಕಾಪಟ್ಟೆ IT corporate ಕಂಪ್ನಿಗಳಲ್ಲಿರೋರು ಎಲ್ಲ ವೈಟ್ ಫೀಲ್ಡ್ ಸೈಡ್ ಮನೆಗಳ ಬಾಡಿಗೆ ತಗೋತಾರೆ. ಬಾಡಿಗೆ ಅಂಥವ್ರು ಇವಾಗ 47%ಗಿಂತ ಹೆಚ್ಚು ಮನೆ ಸೇಲ್ ಆಗಿದೆ ಅಂತೆ. ವೈಟ್ ಫೀಲ್ಡ್ ಕಡೆ ಅಪಾರ್ಟ್ಮೆಂಟ್ಗಳಿರ್ಬೋದು, ಸೈಟ್ ಇರ್ಬೋದು, ಎಲ್ಲ ಸೇರ್ಕೊಂಡು 47% ಹೆಚ್ಚಾಗಿದೆ ಅಂದ್ರೆ ಬೆಂಗಳೂರು ನಗರ ಪ್ರದೇಶದಲ್ಲೇ ವೈಟ್ ಫೀಲ್ಡ್ ಅಲ್ಲಿ ಹೆಚ್ಚಾಗಿರೋ ಕಾರಣಕ್ಕೋಸ್ಕರ ಈ ಹೊಸ ಏರಿಯಾಗಳಲ್ಲಿ ಇವಾಗ ಹೊಸ ಮನೆ ತಗೊಳ್ಳೋರ ಟ್ರೆಂಡ್ ಜಾಸ್ತಿ ಆಗಿದೆ. ಆ ಕಾರಣಕ್ಕೋಸ್ಕರ ಬಾಡಿಗೆ ಕೂಡ 5ರಿಂದ 10% ಅಷ್ಟು ಕಮ್ಮಿ ಆಗ್ತಿದೆ ಅಂತ ಕೂಡ ಹೇಳ್ತಿದ್ದಾರೆ. ಹಾಗೂ ಎಷ್ಟೋ ಮನೆ ಮಾಲೀಕರು ಏನಾಗಿದ್ದಾರೆ ಅಂದ್ರೆ, ಕೋವಿಡ್ ಟೈಮಲ್ಲಿ ಸಿಕ್ಕಾಬಟ್ಟೆ ಲಾಸಲ್ಲಿದ್ರು, ಎಲ್ಲ ಊರು ಬಿಟ್ಟು ಹೋಗಿದ್ರು, ಊರಿಂದ ಊರಿಗೆ ಕೂಡ ಹೋಗಿದ್ರು. ಅಂಥವ್ರಿಗೆ ಇವಾಗೆಲ್ಲ ಲಾಸ್ ಎಲ್ಲ ರಿಕವರ್ ಮಾಡ್ಕೊಂತಿದ್ದಾರೆ. ಅವಾಗ ಲಾಸ್ ಆಗಿ ಮನೆಗಳು ಖಾಲಿ ಬಿದ್ದಿದ್ದು, ಕೇಳೋರು ಕೂಡ ಗತಿ ಇರಲಿಲ್ಲ. ಇವಾಗ ಏನಾಗಿದೆ ಅಂತಂದ್ರೆ ಏನು ಮನ್ಸೋ ಇಚ್ಛೆ ರೇಟ್ಗಳು. ಕೋವಿಡ್ ಬಂದ ಕೋವಿಡ್ ಅಲ್ಲಿ ಒಂದು 6 ತಿಂಗಳ ವರ್ಷ ನಾವು ಮನೆಯಲ್ಲಿ ಖಾಲಿ ಆಗಿತ್ತು, ಆ ದುಡ್ಡನ್ನೆಲ್ಲ ಇವಾಗ ಅವರು ಚೆನ್ನಾಗಿ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಅದಕ್ಕಿಂತ ಚೆನ್ನಾಗಿ ಜಾಸ್ತಿ ಕೂಡ ಕಲೆಕ್ಟ್ ಮಾಡಿದೆ ಅಂತ ಹೇಳ್ಬೇಕು. ಹಾಗೂ ವರ್ಕ್ ಫ್ರಮ್ ಹೋಮ್ ಕೂಡ ಮುಂಚೆ ಇತ್ತು, ಇವಾಗ ಆಫೀಸ್ಗಳಿಗೆಲ್ಲರಿಗೂ ಕರೀತಾರೆ. ಆ ಕಾರಣಕ್ಕೆ ಕೂಡ ಬೆಲೆಗಳು ಕೂಡ ಜಾಸ್ತಿ ಆಗಿ ಬಂದಿತ್ತು. ಇವಾಗ ನೋಡಿದ್ರೆ ಒಂದು ಸ್ಯಾಚುರೇಷನ್ ಲೆವೆಲ್ ಅಂತಾರಲ್ಲ, ಅದು ರೀಚ್ ಆಗಿದೆ ಅಂತ ಹೇಳ್ಬೇಕು. ಎಲ್ಲ ಒಂದ್ ಕಡೆ ಡಿಮ್ಯಾಂಡ್ ಕಮ್ಮಿ ಆಗಿದೆ, ತುಂಬಾ ಸಪ್ಲೈ ಇದೆ, ತುಂಬಾ ಮನೆಗಳು ಅವೈಲೇಬಲ್ ಇದೆ. ಯಾರು ನೋಡ್ರು ಹೊಸ ಮನೆ ತಗೋ ಬಾಡಿಗೆ ಬಿಡು, ಹೊಸ ಮನೆ ತಗೋ ಬಾಡಿಗೆ ಬಿಡು, ಅಥವಾ 5 ಮನೆ ಕಟ್ಟು 6 ಮನೆ ಕಟ್ಟು ಬಾಡಿಗೆ ನಂಬ್ಕೊಂಡು ಮನೇಲಿರೋ, ಏನು ಬೇರೆ ಯೋಚನೆನೇ ಇರಲ್ಲ ಅನ್ನೋದು ಕೂಡ ಆ ಥರ ಮನಸ್ಥಿತಿಗೆ ಜನರು ಹೋಗ್ತಾ ಇದ್ದಾರೆ. ಯಾಕೆಂದ್ರೆ ಬಾಡಿಗೆ ಕೂಡ ತುಂಬಾ ಚೆನ್ನಾಗಿ ಜಾಸ್ತಿ ಕೂಡ ಬರುತ್ತೆ. ಆ ಕಾರಣಕ್ಕೋಸ್ಕರ ಆ ವರ್ಕ್ ಫ್ರಮ್ ಆಫೀಸಿಂದ ಕಡೆಯಿಂದ ಈಗ ಮತ್ತೆ ಹೈಬ್ರಿಡ್ ವರ್ಕ್ ಫ್ರಮ್ ಹೋಮ್ ಅಂದ್ರೆ 5 ದಿವಸ ಇದ್ರೆ ನಿಮಗೆ 1 ದಿವಸ 2 ದಿವಸ ಆಫೀಸ್ಗೆ ಬನ್ನಿ, 3 ದಿವಸ ಮನೇಲಿ ಕೆಲಸ ಮಾಡಿ ಅನ್ನೋದು ಕೂಡ ಎಷ್ಟೋ ಕಂಪ್ನಿಗಳು ಕೂಡ ಪ್ರಿಫರೆನ್ಸ್ ಕೊಡ್ತೀರಾ. ಹಾಗೂ ಕೂಡ ಈಗ ಕೆಲಸ ಮಾಡ್ತೀರಾ ಉದ್ಯೋಗಿಗಳು ಕೂಡ ಅದನ್ನೇ ಆಸೆ ಪಡ್ತೀರಾ. ಯಾಕಂದ್ರೆ 3 ವರ್ಷ 4 ವರ್ಷ ವರ್ಕ್ ಫ್ರಮ್ ಮಾಡಿಬಿಟ್ಟು ವಾಪಸ್ ಸಡನ್ ಆಗಿ ವಾಪಸ್ ಆಫೀಸ್ಗೆ ಹೋಗಿದ್ರೆ ಅವ್ರಿಗೆ ಕೂಡ ಕಷ್ಟ ಆಗುತ್ತಲ್ಲ. ಏನಂದ್ರೆ 2 BHK 2 bedroom ಮನೆ ಕೋರಮಂಗಲ ಸೈಡ್ ಅಂದ್ರೆ ನಿಮಗೆ 40,000ದಷ್ಟು ಬಾಡಿಗೆ ಇರೋದು, ಇವಾಗ 35,000 ಆಗಿದೆ ಅಂತೆ. ಒಂದು ಮಟ್ಟಕ್ಕೆ ನಾನು ಆವಾಗಲೇ ಹೇಳಿದ್ನಲ್ಲ 5% ಅಷ್ಟು ಕಮ್ಮಿ ಆಗಿದೆ ಅಂತ ಕೂಡ ಹೇಳಿದೆ. ಅದೇ ರೀತಿ ವೈಟ್ ಫೀಲ್ಡ್ ಸೈಡ್ ಹೋದ್ರೆ ನೀವು 2 BHK ಮನೆಗಳಿಗೆ ನಿಮಗೆ 25,000ದಷ್ಟು ಕೂಡ ರೆಂಟ್ನ ಕೂಡ ಕೇಳ್ತಾ ಇದ್ದಾರಂತೆ. ಮುಂಚೆ ಬಂದ್ಬಿಟ್ಟು 30-35 ಸಾವಿರದವರೆಗೂ ಇತ್ತು, ಈಗ 20ರಿಂದ 25 ಸಾವಿರದಷ್ಟು ಹಣ ಆಗ್ತಿದೆ. ಹೈಬ್ರಿಡ್ ವರ್ಕ್ ಫ್ರಮ್ ಹೋಮ್ ಇರ್ಬೋದು, ಬೇರೆ ಎಲ್ಲ ಕಾರಣಗಳು ಕೂಡ ಹಲವಾರು ಕಾರಣ ಇದೆ. ನಾನು ಆವಾಗಲೇ ಹೇಳ್ದಂಗೆ ಮನೆಗಳು ಕೂಡ ಸ್ವಂತ ಮನೆ ತಗೊಂಡಿರೋದು ಕೂಡ ಒಂದು ಕಾರಣ ಇರ್ಬೋದು. ಹೊಸ ಏರಿಯಾಗಳಲ್ಲಿ ಕೂಡ ಇದು ಕಮ್ಮಿ ಆಗ್ತಿದೆ. ಅದೇ ಆದರೆ ಹಳೆ ಏರಿಯಾಗಳಿರ್ಬೋದು, ಈ ಮಲ್ಲೇಶ್ವರ ಇರ್ಬೋದು, RT ನಗರ ಅಂತ ಏನು ಕರೀತಾರೆ, ಹಳೆ ಹಳೆ ಏರಿಯಾಗಳಲ್ಲಿ ಅಂತ ಡಿಫ್ರೆನ್ಸ್ ಮಾಡಿಲ್ಲ ಅಂತ ಕೂಡ ಮಾಹಿತಿ ಬರ್ತಾ ಇದೆ. ಈ ನಿಮ್ಗೇನು ಅನ್ಸುತ್ತೆ, ನೀವು ಕಟ್ತಿರೋ ರೆಂಟ್ ಎಷ್ಟು ಹಾಗೂ ನೀವು ಕಟ್ತಿರೋ ರೆಂಟು ತುಂಬ ಜಾಸ್ತಿ ಅಂತ ನಿಮ್ಗೆ ಅನ್ಸುತ್ತೆ? ಹಾಗೂ ನೀವು ಸುಮಾರು ವರ್ಷದ ಬೆಂಗಳೂರಿದ್ರೆ ಇವಾಗ ರೆಂಟು ತುಂಬ ಜಾಸ್ತಿ ಆಗಿದೆಯಾ ಅಥವಾ ಒಂದು ಮಟ್ಟಕ್ಕೆ ಅಂದ್ರೂ ಮತ್ತೆ ಕಮ್ಮಿ ಆಗಕ್ಕೆ ಹೊರಟಿದೆಯಾ ಅಂತ ಕೂಡ ಕಮೆಂಟಲ್ಲಿ ತಿಳಿಸ್ಕೊಡಿ. ನೀವು ಕೂಡ ಬಾಡಿಗೆ ಮನೆ ಇದ್ರೆ ಎಸ್ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ, ಅಥವಾ ಬಾಡಿಗೆ ಮನೆ ನಾನು ಸ್ವಂತ ಮನೆ ಇರೋದು ನಂಗೆ ಅವೆಲ್ಲ ಟೆನ್ಷನ್ ಇಲ್ಲ ಅಂದರೆ ಕೂಡ ನೋ ಅಂತ ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಾನು ಆರಾಮಾಗಿದ್ದೀನಿ ಅಂತ. ಆವಾಗ ಕೂಡ ನಮ್ಮ ಸಬ್ಸ್ಕ್ರೈಬರ್ಸ್ ಏನು ಮಾಡ್ತಾರೆ ಏನಂತ ನೋಡಿಕೊಂಡು ನನಗೂ ಕೂಡ ನೆಕ್ಸ್ಟ್ ವಿಡಿಯೋ ಯಾವ ಥರ ಹಾಕಬೇಕು, ನಿಮಗೆ ಯಾವ ಥರ ರಿಕ್ವೈರ್ಮೆಂಟ್ ಇದೆ ಅಂತ ತಿಳ್ಕೊಂಡು ಅದೇ ರೀತಿ ವಿಡಿಯೋಗಳನ್ನ ಹಾಕ್ತೀನಿ. ವಿಡಿಯೋ ಇಷ್ಟಂದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಂಟಿನ್ಯೂಸ್ ಹೊಸ ಹೊಸ ಮಾಹಿತಿಗಳು ಬೆಂಗಳೂರು ನಗರ ಇರ್ಬೋದು ಅಥವಾ ಯಾವುದೇ ರೀತಿ ಜಾಬ್ ಇರ್ಬೋದು, ಹೊಸ ಬಿಸ್ನೆಸ್ ಐಡಿಯಾಗಳ ಬಗ್ಗೆ ಕೂಡ ನಾನು ಮಾಹಿತಿ ಕೊಡ್ತಾ ಇರ್ತೀನಿ.